ఇంత ఖచ్చితం మొదలూ అది సుభాషణ ఒ బిగ్ బాస్ ఇంకా పర్చేస్ట్ బౌక్తు సాంగ్ ఇవ్వట స్ప్రెడ్ ఆ కమెంట్స్ పాస్ ఆ మొత్తానికి అద్రెన్ జాస్తి తలకి ఇస్కొ నూ తలకి సక్క ఎంజాయ్ కమెంట్స్ ఎంజాయ్ గీతీ ಕಡೆ ಅದ ಅಂತವ್ ನಾವು ಇಡಕ್ಕಾಗಲ್ಲ ನಾವೆಲ್ಲ ಟೀಮ್ ಅವ್ರು ಹೇಳ್ತಿದ್ರು ಯಾರು ಬಂದ್ಬಿಟ್ಟು ಒನ್ಸ್ ಒನ್ ಪ್ರೊಫೈಲ್ ಅಂತ ಕಮೆಂಟ್ ಹಾಕಲ್ಲ ಯಾಕಂದ್ರೆ ಅವ್ರಿಗೆ ಇಲ್ಲ ಅಂತ ಅರ್ಥ ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತೀನಿ ಯಾವಾಗ್ಲೂ ಕಣ್ಣೆ ಯಾಕಂದ್ರೆ ಡೇಟ್ ಆಗಿ ಬಂದ್ರಪ್ಪ ಕಮೆಂಟ್ ಹಾಕ್ರಿ ಖುಷಿನೇ ನಾವು ಯಾಕಂದ್ರೆ ನಾವು ನಿಮ್ಗೆ ನೋಡ್ಬೇಕು ಯಾಕಂದ್ರೆ ನಿಮ್ಮನ್ನ ನೋಡ್ತಿ ನೋಡಿ ಕಮೆಂಟ್ ಹಾಕ್ತೀರಾ ಅಂತ ಹೇಳಿದ್ರೆ ನಾವನ್ನ ನೋಡಿ ಖುಷಿ ಪಡ್ತೀವಿ ಓಕೆನಪ್ಪ ಅವ್ರು ಇನ್ನೂ ಅಂತ ಹೇಳ್ಬೋದು ನೀವು ಯಾರು ಇದ್ರೆ ಐಡೆಂಟಿಟಿ ಟೀಮ್ ಇದ್ದೀರ ಏನೂ ಇಲ್ಲ ಜೀರೋ ಫಾಲೋವರ್ಸ್ ಸಿಕ್ಸ್ ಫಾಲೋರ್ಸ್ ಟೆನ್ ಫಾಲೋಸ್ ಅಷ್ಟೇ ಇರ್ತಾರೆ ಬಂದ್ಬಿಟ್ಟು ಕಮೆಂಟ್ ಪಾಸ್ ಮಾಡ್ತೀರಾ ಅಲ್ಲಿ ಒಬ್ರು ಮನೆ ಇರುತ್ತೆ ಒಬ್ರು ಫ್ಯಾಮಿಲಿ ಇರುತ್ತೆ ಅಪ್ಪ ಮಾಡ್ತಾರೆ ಅವ್ರು ನೋಡ್ತಾ ಇರ್ತಾರೆ ಸಾವಿರ ಜನ ಅವ್ರಿಗೆ ಅಂತ ಪುನಸ್ ಮಾಡ್ತಾರೆ ಬಸ್ ಜನ ಸಂಪಾದನೆ ಮಾಡಿರ್ತಾರೆ ನೀವು ಬಂದಲ್ಲಿ ಕಮೆಂಟ್ ಮಾಡಿದಾಗ ಅದಕ್ಕೆ ಕಮೆಂಟ್ ಗಿನ್ನ ಬರ್ತಾನೆ ಏರೆಲ್ಲ ತಿನ್ ನಾನು ತಿನ್ನೋಣ ವಾಪಸ್ ವಾಪಸ್ತ್ರ ಕಮೆಂಟ್ ಮಾಡೋಕ್ ಬರ್ತಾನೆ ನಾನು ಅದನ್ನ ನನ್ನ ಒಂದು ಕಮೆಂಟ್ ಇಷ್ಟ ನಾನು ಹೇಳ್ತಿರೋದು ಅದನ್ನ ಈ ಸಂದಿದ್ದೀನಿ ಯಾಕೆಂತಂದ್ರೆ ಆಫ್ಟರ್ ಸಮ್ ಸ್ಟೇಜ್ ಒಂದ್ ವಿಡಿಯೋ ಪೋಸ್ಟ್ ಮಾಡಿದಾಗ ಏನೋ ಒಂದು ಕಮೆಂಟ್ ಪಾಸ್ ಮಾಡಿದಾಗ ಅದಕ್ಕೆ ಎಷ್ಟೋ ಎಷ್ಟೋ ಕಮೆಂಟ್ಸ್ ಗಳು ಬಂದಿತ್ತು ಅದಕ್ಕೆ ನೆಗೆಟಿವ್ ಆಗಿತ್ತು ಅದಕ್ಕೆ ಇನ್ನೂ ಜಾ ಕೌಂಟ್ರಿಗೆ ಕೊಟ್ಟಿದ್ರು ದಯವಿಟ್ಟುಲ್ಲ ಯಾರು ಬೇಡ ಯಾಕೆ ಅಂತಂದ್ರೆ ನಾವು ಒಳ್ಳೆ ರೀತಿ ಹೋಗ್ತೀವಿ ಒಳ್ಳೆ ರೀತಿ ಹೋಗೋಣ ಇವೆಲ್ಲ ಬಂದಿದ್ದೀವಿ ಅಂತ ಹೇಳಿದ್ರೆ ಈಶಾನಿಗೆ ಒಳ್ಳೇದಾಗ್ಲಿ ಅಂತ ಈಗ ನಾವ್ ಹೇಳು ಮಾಡ್ತೀವಿ ಅಂದ್ರೆ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ನೀವು ಸಪೋರ್ಟ್ ಮಾಡಿ ಒಳ್ಳೆ ಕಮೆಂಟ್ಸ್ ಎಲ್ಲ ಪಾಸ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ಅಂದ್ರೆ